IPL match ನೋಡಲು ಬಂದ ಕೆಲವರಿಗೆ ಶಾಕ್. ಮ್ಯಾಚ್ ಮುಗಿಯೋದ್ರೊಳಗೆ ಮೊಬೈಲ್ ಕಳ್ಳತನ. ಮ್ಯಾಚ್ ಕ್ರೌಡ್ನಲ್ಲಿ ಕೈ ಚಳಕ ತೋರಿಸ್ತಾ ಇದ್ದ ಅಂತಾರಾಜ್ಯ ಕಳ್ಳ. ಜನಸಂದಣಿ ಇರುವ ಪ್ರದೇಶ, ಐಪಿಎಲ್ ಮ್ಯಾಚ್ಗಳೇ ಇವನ ಟಾರ್ಗೆಟ್. ಐಪಿಎಲ್ ಮ್ಯಾಚ್ನಲ್ಲಿ ಮೊಬೈಲ್ ದೋಚಿದ ಕಳ್ಳನ ಬಂಧನ. ಸಿದ್ದಾಪುರ ಪೊಲೀಸರಿಂದ ಕುಖ್ಯಾತ ನೇಪಾಳಿ ಗ್ಯಾಂಗ್ನ ಆರೋಪಿಯ ಬಂಧನ. ಪಂಕಜ್ ಸಿಂಗ್ ಬಂಧಿತನಾಗಿರುವ ಅಂತಾರಾಜ್ಯ ನೇಪಾಳಿ ಗ್ಯಾಂಗ್ ಕಳ್ಳ. ಬಂಧಿತನಿಂದ ಅಂದಾಜು 20 ಲಕ್ಷ ಮೌಲ್ಯದ 14 ಐಫೋನ್ ಸೇರಿ ಒಟ್ಟು 32 ಮೊಬೈಲ್ ವಶಕ್ಕೆ. ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿರುವ ಪೊಲೀಸರು.
ಸಿದ್ದಾಪುರ ಪೊಲೀಸ್ ಠಾಣೆಯವರು ಕೆಲವೊಂದು ಮೊಬೈಲ್ ಫೋನ್ಗಳ ರಿಕವರಿಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು 20 ಲಕ್ಷ ಮೌಲ್ಯದ 32 ಮೊಬೈಲ್ ಫೋನ್ಗಳನ್ನು ಅವರು ಈ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದ ವಶಪಡಿಸಿಕೊಂಡಿದ್ದಾರೆ. ಮೂಲಭೂತವಾಗಿ ಆರೋಪಿಗಳು ಒಟ್ಟು 4 ಜನರಿದ್ದು, ಅವರೆಲ್ಲ ಈ ಜಾರ್ಖಂಡ್ ಮೂಲದವರಾಗಿದ್ದು, ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ IPL ಮ್ಯಾಚ್ಗಳ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ IPL match ನೋಡಲು ಬರ್ತಕ್ಕಂತಹ ಜನರು ಜನಸಂದಣಿಯಲ್ಲಿ ಈ ಮೊಬೈಲ್ ಫೋನ್ಗಳನ್ನು ಕಳ್ಳತನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದು, ಅದರಲ್ಲಿ ಒಬ್ಬ ವ್ಯಕ್ತಿ ಈಗ ಸಿಕ್ಕಾಕೊಂಡಿದ್ದಾನೆ. ಉಳಿದ ಮೂವರು ತಪ್ಪಿಸಿಕೊಂಡಿದ್ದು, ಅವರನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತು ಬಂಧಿಸಲಿಕ್ಕೆ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ಮೂಲಭೂತವಾಗಿ ಸಿದ್ದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದ ಒಬ್ಬ ವ್ಯಕ್ತಿ BMTC bus ಮುಖಾಂತರ ರಿಚ್ಮಂಡ್ ಸರ್ಕಲ್ಗೆ ಬಂದಾಗ, ಅಂದರೆ 15ನೇ ತಾರೀಕು ಅವತ್ತಿನ ದಿವಸ IPL match ಕೂಡ ಇತ್ತು. ಆ ಸಂದರ್ಭದಲ್ಲಿ ಆತನ ಮೊಬೈಲ್ ಫೋನನ್ನು ಯಾರೋ ಬಸ್ನಲ್ಲಿ ಕಳ್ಳತನ ಮಾಡಿರ್ತಾರೆ. ಇದರ ಬಗ್ಗೆ ಆತ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದು, ಅದರ ಮೇರೆಗೆ ದೂರು ದಾಖಲಾಗಿತ್ತು. ತನಿಖೆಯನ್ನು ಕೈಗೊಂಡರ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ, ತಾಂತ್ರಿಕ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಆರೋಪಿಯನ್ನು ಪತ್ತೆ ಹಚ್ಚಿರುತ್ತಾರೆ. ಆತನ ಕೂಲಂಕುಷ ವಿಚಾರಣೆಯಿಂದ ಪೊಲೀಸ್ ಕಸ್ಟಡಿಯಲ್ಲಿ ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ಆತ ಇನ್ನೂ ಮೂರು ವ್ಯಕ್ತಿಗಳ ಜೊತೆ ಈ ರೀತಿ ಜಯನಗರ, ಶಿವಾಜಿನಗರ, ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಇತ್ಯಾದಿ ಕಡೆಗಳ ಜನಸಂದಣಿ ಪ್ರದೇಶಗಳಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ IPL match ಆಗ್ತಕ್ಕಂಥ ಸಂದರ್ಭದಲ್ಲಿ 15 ಮತ್ತು 18ನೇ ತಾರೀಕು ಮೇ ಸಂದರ್ಭದಲ್ಲಿ ಇವರು ಇಲ್ಲಿ ಬಂದು ಈ ರೀತಿ ಕಳ್ಳತನಗಳನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಹೈ ಎಂಡ್ ಮೊಬೈಲ್ ಫೋನ್ಸ್, ಅಂದರೆ ಐಫೋನ್ಗಳು, ಸ್ಯಾಮ್ಸಂಗು ಈ ಥರದ್ದು ಹೈ ಎಂಡ್ ಮೊಬೈಲ್ ಫೋನ್ಗಳನ್ನು ಇವರು ಕಳ್ಳತನ ಮಾಡಿರ್ತಕ್ಕಂಥದ್ದು ಗಮನಕ್ಕೆ ಬಂದಿರ್ತಾರೆ. ಇದರಲ್ಲಿ ಒಟ್ಟು ಈಗಾಗಲೇ ಹೇಳಿದಾಗೆ 32 ಮೊಬೈಲ್ ಫೋನ್ಗಳನ್ನು ಪೊಲೀಸರು ರಿಕವರಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಉಳಿದ ಮೂರು ಆರೋಪಿಗಳ ಪತ್ತೆಗೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಹಾಗೆ ಈಗ ಬಂಧಿಸಿದಲ್ಲಿರ್ತಕ್ಕಂಥ ಆರೋಪಿ ಏನಿದ್ದಾನೆ ಆತನನ್ನು ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಲಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.